Hi hi, good morning. ಇದು ಬಂದು ಫ್ರೈಡೇ ಮಾರ್ನಿಂಗ್. ಈಗ ಟೈಮ್ ಬಂದು 5:26 ಆಗಿದೆ. ಸೊ ನಾನು ಫ್ರೈಡೇ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಎದ್ದಿದ್ದೆ, 3:30 ಅಷ್ಟರಲ್ಲಿ ಎದ್ದಿದ್ದೆ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ 5:26 ಆಗೋಯಿತು. ಈಗೇನಿಲ್ಲ, ನನ್ನ ದೇವ್ರ ಮನೆ ಒಂದು ಹೂವು ಚೇಂಜ್ ಮಾಡಿಕೊಂಡು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಒಂದು ಮಾಡಬೇಕು. ಸ್ವಲ್ಪ ಏನಂದರೆ ಶುಕ್ರವಾರ ನನಗೆ 5:30 ಒಳಗಡೆ ಪೂಜೆ ಮಾಡಿಬಿಟ್ರೆ ಒಂದು ರೀತಿ ಖುಷಿ ಇರುತ್ತೆ. ಬ್ರಾಹ್ಮಿ ಮುಹೂರ್ತ ಅಲ್ವಾ, ಸೊ ಆ ಟೈಮಲ್ಲೇ ಪೂಜೆ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನನಗೆ ಎಷ್ಟೇ ಟ್ರೈ ಮಾಡಿದ್ರು 5:35 ಹಂಗೆ ಆಗ್ಬಿಡುತ್ತೆ. ಬಟ್ ಅಂದರೆ ಕತ್ಲೆ ಇರುತ್ತಲ್ಲ, ಆಚೆ ನಾನು ಓಡಾಡೋದಕ್ಕಾಗೋದಿಲ್ಲ, ಸ್ವಲ್ಪ ನಿಧಾನ ಕೂಡ ಆಡ್ಕೊಂಡು ಮಾಡೋ ಅಷ್ಟರಲ್ಲೇ ಆ ಟೈಮ್ ಆಗಿಬಿಡುತ್ತೆ. ಸೊ ಈಗ ದೇವ್ರ ಮನೆಯಲ್ಲಿ ಹೂವು ಒಂದು ಚೇಂಜ್ ಮಾಡ್ಕೋತೀನಿ. ನಾನು ಡೈಲಿ ಹೂವು ತೆಗೆದು ಹೂವು ಚೇಂಜ್ ಮಾಡ್ಕೋತೀನಿ. ಸೊ ಹೂವು ತೆಗೆದ್ಬಿಟ್ಟು ಚೇಂಜ್ ಮಾಡ್ಕೊಂಡು ನೀಟಾಗಿ ದೇವ್ರ ಮನೆಯೆಲ್ಲ ಒರೆಸ್ಕೋತೀನಿ. ಶುಕ್ರವಾರದೊತ್ತು ಸ್ವಲ್ಪ ನಾನು ಅರ್ಶಿನ ನೀರಿಗೆ ಸ್ವಲ್ಪ ಅರ್ಶಿನ ಮಿಕ್ಸ್ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋತೀನಿ. ಎದ್ದಿರ್ತೀನಿ ಸ್ವಲ್ಪ ಬೇಗನೆ, ಬಟ್ ಆಚೆ ಎಲ್ಲ ಓಡಾಡ್ಕೊಂಡು ಓಡಾಡ್ಕೊಂಡು ಒರೆಸ್ಕೊಂಡು ಬರೋ ಅಷ್ಟರಲ್ಲೇ ಟೈಮ್ ಆಗಿಬಿಡುತ್ತೆ. ಅಲ್ಲದೆ ಆಚೆ ಪೋಟಿಕ ಎಲ್ಲ ಒರೆಸ್ಕೋಬೇಕು ಅಂದ್ರೇ ಕತ್ಲೆ ಇರುತ್ತೆ ತುಂಬ. ಹಾಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಹೊಸ್ಲಿಗೆ ಡೈಲಿ ರಂಗೋಲಿ ಹಾಕ್ತೀನಿ ಹೊಸ್ಲಿಗೆ. ಸೊ ಹೊಸ್ಲ ಮೇಲೆಲ್ಲ ರಂಗೋಲಿ ಹಾಕ್ಬಿಟ್ಟು ಆದಷ್ಟು ನಾನು ಅಕ್ಕಿ ಹಿಟ್ಟಲ್ಲಿ ಹಾಕೋತಾ ಇದ್ದೆ ಫಸ್ಟು. ಅಕ್ಕಿ ಹಿಟ್ಟೆಲ್ಲ ಹಾಕೊಂಡ್ಬಿಟ್ರೆ ಇರುವೆಗಳು ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ರಂಗೋಲಿ ಪೌಡ್ರಲ್ಲೇ ರಂಗೋಲಿ ಹಾಕೋತೀನಿ. ಇದು ಏನಂದರೆ ದೇವ್ರ ಮನೆ ಹೊಸ್ಲಲ್ಲಿ ರಂಗೋಲಿ ಇಲ್ಲ ಅಂದರೆ ದೇವ್ರ ಮನೆಗೆ ನಿಜವಾಗ್ಲೂ ಕಳೆನೇ ಇರೋದಿಲ್ಲ ನನಗೆ. ಅದಕ್ಕೋಸ್ಕರ ದೇವ್ರ ಮನೆಗೆ ಡೈಲಿ ರಂಗೋಲಿ ಅದನ್ನು ತೆಗೆದ್ಬಿಟ್ಟು ಮತ್ತೆ ಡೈಲಿ ಕ್ಲೀನ್ ಮಾಡಿಕೊಂಡು ನಾನು ಹೊಸ್ಲೆಲ್ಲ ಕ್ಲೀನ್ ಮಾಡುವಾಗ ಮತ್ತೆ ರಂಗೋಲಿ ಹಾಕ್ಕೊಂಡು ಪೂಜೆ ಮಾಡ್ಕೋತೀನಿ. ಹಾಗೆ ಪೂಜೆ ಮಾಡ್ತಾ ನಾನು ಏನಂದರೆ ಕರ್ಪೂರದಲ್ಲಿ ಆರತಿ ಮಾಡ್ಕೊಳ್ಳಲ್ಲ, ಕರ್ಪೂರದ ಆರತಿ ಮಾಡಲ್ಲ. ನಾನು ತುಪ್ಪದ ಬತ್ತಿಲೇ ಆರತಿ ಮಾಡಿಬಿಡ್ತೀನಿ. ಸೊ ತುಪ್ಪದ ಬತ್ತಿ ಎಲ್ಲ ಒಂದಷ್ಟು ತುಪ್ಪಕ್ಕೆ ನೆನೆಸಿ ಇಟ್ಬಿಟ್ಟಿರ್ತೀನಿ. ಸೊ ಅದರಲ್ಲೇ ನಾನು ಆರತಿ ಮಾಡ್ಕೋತೀನಿ. ನಾನು ಹಾಗೆ ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲೇ 6 ಆಗೇ ಹೋಯ್ತು. ಸೊ ಅಷ್ಟರಲ್ಲಿ ನಾಳೆ ನೋಡಿ ಬೆಳಕು, ಸೂರ್ಯನೂ ಬಂದ್ಬಿಟ್ಟಿದ್ರೆ ಬೆಳಕು ತುಂಬಾನೇ ಇತ್ತು. ಸೊ ನಾನು ಹೊಸ್ಲಲ್ಲಿ 2 ದೀಪ ಅಂತೂ ಡೈಲಿ ಬೆಳಗಿನ ಜಾವ ನಾನು ಪೂಜೆ ಮಾಡ್ತೀನಿ ಅಂದರೆ ಹೊಸ್ಲಲ್ಲಿ 2 ದೀಪ ಹಚ್ಚಿರ್ತೀನಿ. ಫಸ್ಟು ನಾನು ಒಳಗಡೆ ಪೂಜೆ ಮಾಡೋದಕ್ಕಿಂತ ಮುಂಚೆ ನಾನು ಆಚೆ ಪೂಜೆ ಮಾಡಿ ಹೊಸ್ಲು ಪೂಜೆ ಎಲ್ಲ ಮಾಡಿ ಸೂರ್ಯನ ಪೂಜೆ ಮಾಡಾದ್ಮೇಲೆ ಒಳಗಡೆ ಬಂದು ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋದು. ಸೊ ನನಗೆ ಹಂಗೆ ಮಾಡಿದ್ರೇ ಖುಷಿ. ಫಸ್ಟು ನಾವು ಏನೇ ಪೂಜೆ ಮಾಡಬೇಕು ಅಂದರೂ ಸೂರ್ಯನ ಪೂಜೆ ಮಾಡೇ ನಾವು ಹೊಸ್ಲು ಪೂಜೆ ಮಾಡಿ ಮನೆ ಒಳಗಡೆ, ಆಮೇಲೆ ಮನೆ ಒಳಗಡೆ ಬಂದು ದೀಪ ಹಚ್ಚಬೇಕು. ಸೊ ಹಾಗಾಗಿ ಫಸ್ಟ್ ಹೊಸ್ಲು ದೀಪ ಎಲ್ಲ ಹಚ್ಬಿಟ್ಟು ಬಂದು ಆಮೇಲೆ ನಾನು ಒಳಗಡೆ ಪೂಜೆ ಮಾಡ್ಕೋತೀನಿ. ಈಗ ನಾನು ಒಂದು ಲೋಟ ಬಿಸಿನೀರು ಕುಡಿದ್ಬಿಟ್ಟು, ಹಾಗೆ ಮಕ್ಕಳಿಗೆ ಆಗಲೇ ಅವರು ಸ್ನಾನಕ್ಕೆ ಹೊರಟಿದ್ರು. ಸೊ ಹಾಲನ್ನ ಹಾಗೆ ಅವ್ರಿಗೆ ಹಾಲು ಕಾಯಿಸಿದ್ದೆ. ಸೊ ಹಾರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಎಲ್ಲ ಲೋಟಕ್ಕೆ ಬಿಟ್ಟು ಇಬ್ರಿಗೂ ಇಟ್ಟಿದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟು ಸಿಂಪಲಾಗೆ ಮಾಡ್ಕೋತಾ ಇದ್ದೀನಿ. ಟೊಮೊಟೊ ಗೊಜ್ಜು ಮಾಡ್ತಾ ಇದ್ದೀನಿ, ಯಾಕಂದರೆ ಹಸ್ಬೆಂಡ್ಗೂ ಲಂಚ್ ಬಾಕ್ಸ್ ಬೇಡ ಅಂತ ಹೇಳಿದ್ರು. ಸೊ ಹಾಗಾಗಿ ನನಗೆ ಅಡ್ಲಕಾಯಿ ಸಾಂಬಾರು ಬೇರೆ ಇದೆ. ಸೊ ಅಡ್ಲಕಾಯಿ ಸಾಂಬಾರು ಆಗುತ್ತೆ, ಮತ್ತು ಟೊಮೊಟೊ ಗೊಜ್ಜು ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಮೊದಲಿಗೆ ನಾನು ರೈಸ್ ಇಡ್ಕೋತಾ ಇದ್ದೀನಿ. ಹಾಗೆ ನನ್ನ ಮಗನಿಗೆ ಈ ಥರ ಜಾಮೂನು, ಸ್ವೀಟ್ಸ್ ನೀವೇನೇ ಮಾಡಿ ತುಂಬ ಇಷ್ಟಪಟ್ಟು ತಿಂತಾನೆ. ಸ್ವೀಟ್ಸ್ ಅಂದರೆ ಅವನಿಗೆ ಮಾತ್ರ ತುಂಬಾ ಇಷ್ಟ. ಸೊ ನಾನು ಲಂಚ್ಗೆ ಏನು ಹಾಕ್ತೀನೋ ಇಲ್ವೋ, ಅವನಿಗಂತೂ ಸ್ನ್ಯಾಕ್ಸ್ ಬಾಕ್ಸಿಗೆ ಏನು ಹಾಕ್ತೀನಿ ಅಂತ ಮೊದಲು ಯೋಚನೆ ಮಾಡ್ತಿರ್ತಾನೆ. ಅವನು ಫ್ರೆಶ್ ಅಪ್ ಆಗಿ ಬಂದಮೇಲೆ ಅವ್ನು ಫಸ್ಟ್ ನೋಡೋದೇ ಇವಾಗ ಏನು ಹಾಕ್ತಿರ್ತೀಯ, ಲಂಚ್ ಏನು ಹಾಕ್ತೀಯ, ಸ್ನ್ಯಾಕ್ಸ್ ಬಾಕ್ಸಿಗೆ ಏನು ಹಾಕ್ತೀಯ, ನೀನು ಏನು ಮಾಡ್ತಿದ್ಯಾ ಅಡುಗೆ, ಇದೇ ಒಂದು ಸ್ವೀಟ್ಸ್ ಮಾತ್ರ. ಸೊ ಅವನಿಗೆ ಅಂತ ಹೇಳ್ಬಿಟ್ಟು ನಾನು ಜಾಮೂನ್ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಪಾಕಕ್ಕೆ ರೆಡಿ ಮಾಡ್ಕೊಬಿಡ್ತೀನಿ. ಅದಕ್ಕೆ ಒಂದು ನೀರು ಕುದಿಯೋದಕ್ಕೆ ಇಟ್ಬಿಟ್ಟು ಹಾಗೆ ಸಕ್ಕರೆನ ಪಾಕ ಬರಲಿ ಅಂತ ಹೇಳ್ಬಿಟ್ಟು ಸಕ್ಕರೆ ಇಟ್ಟು ನೀರು ಸಕ್ಕರೆ ನೀರು ಪಾಕ ಆಗೋಕ್ಕೆ ಇಟ್ಟಿದ್ದೀನಿ. ಒಂದು 15 ಮಿನಿಟ್ಸ್ ಚೆನ್ನಾಗಿ ನೆಂದ್ಬಿಡ್ಲಿ ಅಂತ ಹೇಳ್ಬಿಟ್ಟು, ನೆನ್ಕೊಳ್ಳಿ ಅಂತ ಹೇಳ್ಬಿಟ್ಟು ಜಾಮೂನ್ ಕಲ್ಸ್ಕೊತಾ ಇದ್ದೀನಿ ಫಸ್ಟು. ನನಗೆ ಅಂದರೆ ರೈಸ್ಗೆ ಫಸ್ಟು ನಾನು ಏನೇ ಮಾಡಿಕೊಂಡು ರೈಸ್ಗೆ ಇಟ್ಕೊಬಿಡ್ತೀನಿ. ರೈಸ್ ಈ ಥರ ಪಲಾವು ಅಂಥ ಟೈಮ್ಗಳಲ್ಲೂ ಅಷ್ಟೇ ಸ್ವಲ್ಪ ರೈಸ್ ಇಟ್ಕೊಂಡ್ಬಿಟ್ಟಿರ್ತೇನೆ. ಯಾಕಂದರೆ ಅಕಸ್ಮಾತ್ ಪಲಾವ್ ಎಲ್ಲ ಟೈಮ್ ಆಗಿದ್ರೆ ಅಂತ ಹೇಳ್ಬಿಟ್ಟು ನೈಟ್ ಸಾಂಬಾರು ಇರುತ್ತಲ್ಲ, ಸೊ ಅದರಲ್ಲೇ ತಿನ್ಸ್ಬಿಟ್ಟು ಕಳಿಸ್ಬೋದಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ರೈಸ್ ಇಟ್ಕೊಂಡಿರ್ತೀನಿ ಯಾವುದಕ್ಕೂ. ಅಕಸ್ಮಾತ್ ಏನಾದರೂ ಇಲ್ಲ ಆ ಟೈಮಲ್ಲಿ ಪಲಾವ್ ಆಗಿರುತ್ತೆ, ಮಕ್ಳು ತಿನ್ಬೋದು ಅಂದರೆ ನಮಗೇನು ಪರವಾಗಿಲ್ಲ, it's okay, ಅದು ಮಧ್ಯಾಹ್ನಕ್ಕೂ ಆಗ್ಬೋದು ಆ ರೈಸ್, ಇಲ್ಲ ನೈಟು ತಿನ್ಕೋಬೋದಲ್ಲ. ಸೊ ಹಾಗಾಗಿ ಮತ್ತು ಮಕ್ಕಳು ನಾವೇನಾದರೂ ಅದನ್ನ ವಿಷಲ್ ಬಿಟ್ಟಿಲ್ಲ, ಒಂದೊಂದ್ಸರಿ ನಂಗೆ ಎಷ್ಟೋ ಸರಿ ಆಗ್ಬಿಟ್ಟಿದೆ ಇದು. ಕರೆಕ್ಟಾಗಿ 7:20ಗೆ ವಿಷಲ್ ಆಗ್ತಾ ಇರುತ್ತೆ, ಒಂದು 5 ಮಿನಿಟ್ಸಲ್ಲಂತೂ ವಿಷಲ್ ಬಿಡೋದೇ ಇಲ್ಲ. ಹಂಗೆ ನಾವು ವಿಷಲ್ ಸಮೇತ ಎತ್ಬಿಟ್ರೆ ಅದು ಅನ್ನ ಆಗಿರೋದಿಲ್ಲ, ಮತ್ತು ಹಚ್ಚ ಇರುತ್ತೆ. ಸೊ ಹಾಗಾಗಿ ಏನು ಮಾಡ್ತೀನಿ ನಾನು ಅಂಥ ಟೈಮ್ಗಳಲ್ಲಿ 20 ಈ ಥರ ಆಗ್ತಿದೆ ಅಂದರೆ ಇಮಿಡಿಯೇಟ್ ನಾನು ಗೋಧಿ ದೋಸೆನೋ ಏನಾದರೂ ಒಂದು ಮಾಡ್ಕೊಬಿಡ್ತೀನಿ. ಅದಕ್ಕೋಸ್ಕರ ಯಾವ ಟೆನ್ಷನ್ನೇ ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ರೈಸ್ ಫಸ್ಟ್ ಇಟ್ಕೊಬಿಡ್ತೀನಿ. ಹೇಗಿದ್ರು ನಾವು ನೈಟೇ ನಾನು ಯಾವಾಗಲೂ ನಾನು ಲಂಚ್ಗೆ ಅಂತ ಏನು ಸಪ್ರೇಟ್ ಸಾಂಬಾರು ಮಾಡೋದಿಲ್ಲ ಯಾವಾಗಲೂ. ಯಾಕಂದರೆ ಬೆಳಗ್ಗೆನೇ ಒಂದು ಎರಡು ಥರ ಮಾಡ್ಕೊಂಬಿಟ್ಟಿರ್ತೀನಿ ಬ್ರೇಕ್ಫಾಸ್ಟು. ಸೊ ಲಂಚ್ಗೂ ಆಗುತ್ತೆ, ನನಗೆ ಬ್ರೇಕ್ಫಾಸ್ಟ್ಗೂ ಆಗುತ್ತೆ. ಮತ್ತು ನಾನು ಈವ್ನಿಂಗ್ಗೆ ನಾನು ಏನೇನು ಸಾಂಬಾರು ಮಾಡೋದಾದ್ರೂ ಈವ್ನಿಂಗೇ ಮಾಡ್ಕೊಳ್ಳೋದು. ಸೊ ಈವ್ನಿಂಗ್ ಮಾಡ್ತೀವಿ ಅಂದರೆ ಅದು ಬೆಳಗ್ಗೆನೂ ಇರುತ್ತೆ ನನಗೆ. ಸೊ ಹಾಗಾಗಿ ಹೇಗಿದ್ರು ಸಾಂಬಾರು ಇರುತ್ತಲ್ಲ, ಸೊ ರೈಸ್ ಇಟ್ಕೊಬಿಡ್ತೀನಿ. ಅದಕ್ಕೋಸ್ಕರ ಫಸ್ಟ್ ರೈಸ್ ಇಟ್ಬಿಡ್ತೀನಿ ಏನೇ ಮಾಡಿದ್ರು. ಮಕ್ಕಳು ಬರ್ತಿದ್ದಂಗೆ ಅವರು ಅರ್ಜೆಂಟಲ್ಲಂತೂ ಮಕ್ಕಳು ತಿನ್ನೋದಿಲ್ಲ. 10 ನಿಮಿಷದಲ್ಲಿ ಅಥವಾ 5 ನಿಮಿಷದಲ್ಲಿ ಮಕ್ಕಳು ತಿಂತಾರೆ ಅನ್ನೋದಂತೂ ಸುಳ್ಳು. ಇಲ್ಲ ನಾನು ಅವ್ನು ಹಸ್ಬೆಂಡ್ ಅವ್ರನ್ನ ರೆಡಿ ಮಾಡ್ತಾ ಇರ್ತಾರೆ, ಡ್ರೆಸ್ಸೆಲ್ಲ ಹಾಕ್ತಾರೆ. ಸೊ ನಾನು ತಿನ್ನಿಸ್ತಾ ಇರ್ತೀನಿ. ಸ್ವಲ್ಪ ತಿನ್ನಿಸ್ತಿರೋ ಅಷ್ಟರಲ್ಲೇ ಅವರು ಬಂದು ಮತ್ತೆ ಅವ್ರು ತಿನ್ನಿಸ್ತಾರೆ. ನನ್ನ ಮಗಳು ನಾನು ತಲೆ ಬಚ್ತಾ ಇರ್ತೀನಿ. ಈ ಟೈಮ್ಗಳಲ್ಲಿ ಮಕ್ಕಳು ಬೇಗ ಬೇಗ ತಿನ್ನಿ ತಿನ್ನಿ ಅಂದ್ರೆ ಅವ್ರು ತಿನ್ನೋದಕ್ಕಾಗೋದಿಲ್ಲ, ಅವ್ರು ಸ್ವಲ್ಪ ಫ್ರೀ ಇರಬೇಕು. ಸೊ ಹಾಗಾಗಿ ಸ್ವಲ್ಪ ಬೇಗನೆ ರೈಸ್ ಏನಾದರೂ ಆದ್ರೆ ನಮಗೇನಾದ್ರೆ ಅಟ್ಲೀಸ್ಟ್ ಒಂದಿಷ್ಟು ತಿಂದ್ಬಿಟ್ಟು ಹೋದ್ರೆ ಮಕ್ಳು ಖುಷಿ. ನನ್ಗೇನಾದ್ರೂ ತಿನ್ಸಿ ಕಳಿಸ್ತೀನಿ ಅಥವಾ ಸ್ವಲ್ಪ ತಿಂದಿರ್ತಾರೆ ಅಥವಾ ಬಿಟ್ಟಿರ್ತಾರೆ ಅಂದ್ಬಿಟ್ರಂತೂ ಅವ್ರು ಬರೋವರೆಗೂ ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ, ಇವ್ರು ಸ್ವಲ್ಪ ತಿಂದ್ಬಿಟ್ಟು ಹೋದ್ರು. ಮತ್ತೆ ನಾವು ಸ್ನ್ಯಾಕ್ಸ್ ಬಾಕ್ಸಿಗೆ ಅಂತ ಹಾಕೋದು ಏನಿದ್ರು ಲೈಟಾಗಿ ಏನೋ ಒಂದು ಇಷ್ಟ ಹಾಕ್ತೀವಿ. ಸೊ ಅದು ಎಲ್ಲಿಗೂ ಅಲ್ಲ. ಇನ್ನು ಲಂಚ್ ಬಾಕ್ಸ್ಗಂತೂ ಅವ್ರಿಗೆ ಹೆವಿ ಫುಡ್ ಏನೂ ಹಾಕೋದಕ್ಕಾಗೋದಿಲ್ಲ, ಸ್ವಲ್ಪ ಹಾಕಿರ್ತೀವಿ, ತಿಂದ್ರು ಇಲ್ವೋ ಅನ್ನೋ ಟೆನ್ಷನಲ್ಲಿ ಇರ್ಬಿಟ್ಟು ನಾವು ಹೊಟ್ಟೆ ತುಂಬ ಅವ್ರಿಗೆ ತಿನ್ಸ್ಬಿಟ್ಟು ನಾವೇ ಕಳಿಸ್ಬಿಟ್ರೆ ತಿಂದಿದ್ದಾರೆ, ಮತ್ತೆ ಲೈಟಾಗಿ ಏನಾದರೂ ಸ್ನ್ಯಾಕ್ಸಲ್ಲಿ ತಿನ್ಕೋತಾರೆ, ಲಂಚಲ್ಲೂ ಲೈಟಾಗಿ ಇರ್ತೀವಿ, ಓಕೆ ನಾವು ತಿನ್ಸಿರ್ತೀವಲ್ಲ ಅನ್ನೋ ಖುಷಿಲಿ ಇರ್ತೀನಿ. ಸೊ ಹಾಗಾಗಿ ನಾನು ತಿನ್ಸ್ಬಿಟ್ಟು ಕಳಿಸ್ತೀನಿ. ಬಾ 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 ಬೇಗ ಬಾ.
ಸೂರ್ಯ ನಮಸ್ಕಾರ.
ನಿಂತ್ಕೊಳ್ಳಿ.
ಒಂದು.
ಹ್ಞೂ ಆಯ್ತು.
ಬಾಯ್.
ಹ್ಞೂ. ಬಾಯ್ ಬಾಯ್. ಸೊ ನಾನು ರೆಡಿ ಆಗಿದ್ದೀನಿ. ಎಲ್ಲಿಗೆ ಅಂದರೆ ನಾನಿವತ್ತು ಗಂಗಮ್ಮ ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀನಿ. ಈಗ ಟೈಮ್ ಬಂದು 10 ಆಗ್ತಾ ಇದೆ. ಸೊ ಈಗ ಹೊರಡ್ತಾ ಇದ್ದೀನಿ ನಾನು. ಏನಂದರೆ ಎಷ್ಟೇ ಬೇಗ ನಾವು ಮುಗಿಸಿದ್ರು ಸೊ ಹಸ್ಬೆಂಡ್ ಹೋಗೋರ್ಗು ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ಅವ್ರು ಹೋದ್ಮೇಲೆ ನಾನು ಹೊರಡೋದು. ಸೊ ಅವರು ಹೊರಟರು, ನಾನು ಮತ್ತೆ. ಸೊ ಈಗ ಟೈಮ್ 10 ಆಗಿದೆ. ನಾನು ಈಗ ಹೊರಟ್ರು 30 ಮಿನಿಟ್ಸ್ 35 ಮಿನಿಟ್ಸಲ್ಲಿ ಹೊರಡ್ತೀನಿ. ಸೊ ಈಗ ತರಕಾರಿ ತೊಗೊಂಡ್ಬಂದು ಇಲ್ಲೇ ಇಟ್ಟಿಲ್ಲ, ನಾನು ಫಿಕ್ಸ್ ಇಟ್ಟಿಲ್ಲ ನಾನು. ನಾನೇನಂದರೆ ಥರ್ಸ್ಡೇ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಕಂಪಲ್ಸರಿ ಹೋಗ್ತೀನಿ. ಸೊ ಫ್ರೈಡೇ ಗಂಗಮ್ಮ ಟೆಂಪಲ್ಗೆ ಹೋಗ್ತೀನಿ. ಇಲ್ಲ ಅಕಸ್ಮಾತ್ ಏನಾದರೂ ಹೋಗೋಕ್ಕಾಗಲಿಲ್ಲ ಅಂದರೆ ನಮ್ಮೂರಲ್ಲೇ ಮಾರಮ್ಮ ಟೆಂಪಲ್ಗೆ ಹೋಗ್ತೀನಿ. ಸೊ ಒಟ್ಟಿನಲ್ಲಿ ನನಗೆ ಥರ್ಸ್ಡೇ ಫ್ರೈಡೇ ತುಂಬಾ ಇಂಪಾರ್ಟೆಂಟು. ಸೊ ನಾನು ಇವೆರಡು ದಿನ ನಾನು ಖಂಡಿತ ಮಿಸ್ ಮಾಡಲ್ಲ. ಆಮೇಲೆ ಇವೆರಡು ದೇವಸ್ಥಾನಕ್ಕೆ ಹೋಗೋದನ್ನು ಖಂಡಿತ ಮಿಸ್ ಮಾಡ್ಕೊಳ್ಳಲ್ಲ. ಸೊ ಇದು ಫೈನಲಾಗಿ ಹೊರಡೋದು.
ಸೊ ಫೈನಲಿ ನನ್ನ ಮನೆಗೆ ಬರೋ ಅಷ್ಟರಲ್ಲಿ 12:30 ಆಗಿದೆ. ಸೊ ಈಗ ಬ್ರೇಕ್ಫಾಸ್ಟ್ ಒಂದು ಮಾಡಬೇಕು. ಇದು 10ಗೆ ಬಂದಿದ್ದು 12:30ಗೆ, 2.5 ಅವರ್ ಆಗಿದೆ ನಾನು ಹೋಗಿ. ಸೊ ಓಕೆ, ಬಟ್ ದೇವಸ್ಥಾನದಲ್ಲಿ ತುಂಬಾ ಇವತ್ತು ರಶ್ ಇತ್ತು, ಅಂದರೆ ತುಂಬ ಜನ ಇದ್ರು ಇವತ್ತು. ಅಲ್ಲದೆ ನಾನು ಅಲ್ಲೇ ಇರೋ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ಗೆ ಹೋಗಿದ್ದೆ. ಸೊ ಆಗ ಅಲ್ಲಿ ಮಹಾಮಂಗಳಾರತಿ ಬೇರೆ ಆಗ್ತಾನೆ ನಾನು ಹೋದಾಗ ಮಾಡ್ತಾ ಇದ್ದಿದ್ದು. ಸ್ವಲ್ಪ ಲೇಟ್ ಆಗುತ್ತೆ ನಾವು ಅಲ್ಲಿಗೆ ಹೋಗಿ ಬರೋ ಅಷ್ಟರಲ್ಲಿ. ಸೊ ಈಗಂತೂ ಫಸ್ಟು ನೀರು ಕುಡ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡ್ಕೋಬೇಕು. ಇಲ್ಲೇ ಅಂದರೆ ಸ್ವಲ್ಪ ಬೇಗನೆ ಬರ್ಬೋದು. ನಾವು ಸಿಟಿ ಸೈಡ್ ಹೋಗ್ತೀವಿ ಅಂದರೆ ಸ್ವಲ್ಪ ಲೇಟೇ ಆಗಿಬಿಡುತ್ತೆ.
ಏನ್ ಆರಾಮ. ಅಲ್ಲ, ಹೆಂಗೋ ಹಿಂಗ್ ಒಂದ್ ಸ್ವಲ್ಪ ಬಂದು ನೋಡ್ಕೊಂಡ್ ಮಾತಾಡ್ಕೊಂಡು ಒಂಥರ ಒಳಗೆ ಲಾಕ್ ಆಗುತ್ತೆ.